ಬಿಡೆ ಬಿಡೆ ಬಿಡಲ್ಲ.
ಕುಂಟ ನಿನಗೂ ಬೀಳ್ತಾವೆ ಏಟ್ಗಳು ಸುಮ್ಮನೆ.
ಏಯ್ ಎತ್ತಿಕ.
ಏ ಬಿಡ.
ಏಯ್
ಅಮ್ಮ, ಇದು ವಿಷಯ ಗೊತ್ತಾಯ್ತಾ ನಿಂಗೆ? ನಾನೇ ನಂಗೂ ವಿಜಿಗೂ ಒಳ್ಳೆ ಘನ ಘೋರ ಜಗಳ ಅನ್ಕೋ.
ಬಿಡ್ರಲ್ಲ ಗಡ್ರ.
ಬಾ, ಗಣಪತಿಗೆ ಡ್ಯಾನ್ಸ್ ಹೊಡಿಬೇಡ.
మన్నించయ్యా, తప్పు మన్నించయ్యా.
ಬುಳ.
ಏಯ್ ಇಟ್ಕೋ ಇಲ್ಲಿ ಬಿಡ್ತೀನಿ.
ರೆಸ್ಪೆಕ್ಟ್ ಇಲ್ದಂತೆ ಗೌಡ್ರು ಗತ್ಕೊಳಕಳ ಗೌಡ್ರು ಗತ್ತೆ ರೆಸ್ಪೆಕ್ಟ್ ಇಲ್ದಂತೆ ಬರ್ತಿರೋ. ಏಯ್ ಬಿಡಲ್ಲ, ಏಯ್ ಬಿಡಲ್ಲ,
ವಿಜಿ, ಸುಮ್ನೆ ನೋಡು, ಇದೆ ನೋಡು ಅಲ್ಲಿ.
ಏಯ್ ಏಯ್
ವಿಜಿ, ಸುಮ್ನೆ ಸೀರಿಯಸ್ ಐತದೆ ಇದೆ ಅಲ್ಲಿ. ಸುಮ್ನೆ ಬಿಟ್ಬಿಟ್ರೆ ಗೆದ್ದದೆ
ಗಂಡ್ಗಳೇ.
ಅಲ್ಲಿ.
ಅಣ್ಣ ಬಿಡ್ಸೋಣ ಅವನ್ನ.
ಏ ಬಿಡಲ್ಲ, ಏಯ್ ಇರ್ಲ,
ಕತ್ಬಿಡ ಕತ್ಬಿಡಲೇ ವಿಜಿ, ಸುಮ್ನೆ ಊರ್ಸ್ತಾ ಇದೆಯಾ ವಿಜಯ್?
ಏಯ್ ಬಿಡಲ್ಲ, ಏಯ್ ಬಿಡ, ಏಯ್ ಬಿಡ, ಏಯ್ ಬಿಡ, ಮಾತಾಡಂಬಲ್ಲ. ಈಗಿನ ಕೈ ಎಲ್ಲ ಈಚೆ ಬರ್ತಾರ ಬಿಡ, ಎಲ್ಲ ಈಚೆ ಬರ್ತಾರ.
ಸುಮ್ನೆ ಮುಚ್ಕೊ ಬಿಟ್ರೆ ಗೆದ್ದೈತ್ಯಾ
ಏಯ್ ಬಿಡಲ್ಲ,
ಅಲ್ಲಿ. ಕುಟುಂಬ ಅಲ್ಲಿ ಜೀಪ್ ಐತೆ, ನನ್ ಮಗನೇ ತಲೆಗಿಲೆ ಹೊಡೆದ್ರೆ.
ಇರಲ್ಲ, ಏಯ್ ಏಯ್ ಬಿಡ, ಬಲೆ ಸ್ವಲ್ಪ ನೀವು
ಅಯ್ಯ ಬಿಡೋಣ ಅಣ್ಣ, ಸುಮ್ನೆ ನೀನು.
ಏಯ್ ಬಿಡ್ಸೋಣ ಅಣ್ಣ,
ನಾನ್ ಬಿಡ್ಸಲ್ಲ.
ವಿಜಯ್, ಸುಮ್ನೆ
ಬಿಡ್ಸೋಣ.
ನಾನಿದ್ದೀವಿ, ನನಗೆ
ಕೊಜ್ಜ ಕೊಜ್ಜ ಆಗದೆ ಕೆಳಗ್ ಕೆಳಗ್ ಬಿಡ.
ಬೈಲಿ, ನಾನೇ ಬಿಡಿಸ್ತೀನಿ ಬಾ. ಏಯ್ ಏಯ್ ಬಿಡೆ ಬಿಡೆ ಬಿಡಲ್ಲ.
ಕುಂಟ, ನಿನಗೂ ಬೀಳ್ತಾವೆ ಏಟ್ಗಳು ಸುಮ್ನೆ.
ಏಯ್ ಎತ್ತಿಕ.
ಏಯ್ ಬಿಡ, ನೀ ಮಾತಾಡ್ಸೋಣ ಬಿಡ ಸುಮ್ನೆ. ಅಲ್ಲಿ
ಏಯ್
ಉಳ್ಳಾಳಿ ಕೊಡ ಏಟ ಮಧ್ಯಕ್ಕೆ ಬಂದ್ರೆ ನಿಂಗ್ ಬೀಳ್ತಾವೆ ಉಳ್ಳಾಳಿ ಏಟ್ಗಳು.
ಮುಚ್ಚ ಬಾ. ಏಯ್ ಬಿಡ.
ಯಾರು ಬಿಡ್ಲಿಕ್ಕೆ?
ನನ್ ಮಗ.
ಕಾಮನ್ ಸೆನ್ಸ್ ಇಲ್ಲ, ಬ್ರೈನ್ ಇದೆಯಾ ಇಲ್ವಾ?
ಗೈಸ್, ಇದೆಲ್ಲ ಸುಮ್ಮನೆ ಪ್ರ್ಯಾಂಕ್ ಜಗಳ ಅಷ್ಟೇ, ಯಾವುದೇ ಜಿಲ್ಲೆಗೆಲ್ಲ ಜಗಳ ಆಡಿಲ್ಲ. ಈ ಥರ ವಿಷಯಕ್ಕೆ ಮುಂದೆ ಒಂದೊಂದು ಜಗಳ ಆಗ್ಬೋದು, ಬಟ್ ಆದರೆ ಜಗಳ ಆಗೋದೇ ಇಲ್ಲ. ಮುಂದೆ ಒಂದೊಂದು ಜಗಳ ಆಗ್ಬೋದು ಅನ್ನೋ ಸಾಧ್ಯತೆನೂ ಇರೋಲ್ಲ ಬಿಡಿ. ಅಷ್ಟೇ ಗೈಸ್. ಇವನೇನು ಹೇಳಿದ್ರು ನಾನು ಕಾಮಿಡಿಗೆ ತಗೋತೀನಿ. ಇವನು ಹೇಳೋದು ಯಾವ್ದು ಇಲ್ಲ. ಏನಾದ್ರು ಬೇಜಾರಾಗಿದ್ರೆ ಮಚ್ಚ, ಬೇಜಾರು ಮಾಡ್ಕೋಬೇಡ, ಸಾರಿ ಆಯ್ತಾ?
ಏ, ನಾನೇನಾದ್ರು ಬೇಜಾರಾಗಿದ್ರೆ ಸಾರಿ ಕಣಪ್ಪ.
ಕಾಣ್ಲಿ.
ನನ್ನ ಮಗನ ಸೀರಿಯಸ್ ಆಗಿ ಜಗಳ ಆಡ್ಬೇಕಲ್ಲ, ಸುಸ್ತಾಗ ಸಿಕ್ಕಾಪಟ್ಟೆ.
ನಮ್ ರವಿ ಅಣ್ಣ ಬುಡ್ಸ್ನೇ ಇಲ್ವಲ್ಲ ನಾನು.
ಅಲ್ಲ, ಜಗಳ ಪಗಳ ಆಡ್ಲಿ ಅಂತ ಹೆಂಗ್ ಬಿಟ್ಟ ನೋಡು.
ಹೆಂಗ್ಸುಗಳ ನೀವು ಒಬ್ರು ಹೆಂಗ್ಸ್ಗಳು ನೀವು, ನೀವು ಒಬ್ರು ಹೆಂಗ್ಸುಗಳ ಗಂಡ್ಸ್ಗಳ ಜಗಳ ಆಡಿದ್ರೆ
ಥೂ, ಅಲ್ಲ ಊರಲ್ಲಿ ನೀನೇ ವೇಸ್ಟ್ ಕಣಣ್ಣ, ಸೀರಿಯಸ್ ಆಗಿ ವೇಸ್ಟ್. ಅಯ್ಯಪ್ಪ, ಮತ್ತೆ ಏನಾದ್ರು ಮಧ್ಯದಲ್ಲಿ ಸುಮ್ಮನೆ ಮಾತಾಡಿದ್ದು ಏನಾದ್ರು ಬೇಜಾರಾಗಿರೋ ಸರಿ ಅಣ್ಣ, ಬೇಜಾರಾಗಿರೋ ಸರಿ ಮಗ, ಸಾರಿ ಇಲ್ಲ ಏನಾದ್ರು ಥೂ ಡೋಂಗಿ ಮೊದಲೇ ಕಾಲ್ ಬೇರೆ ಕಟ್ಬೇಕಂತ ನಾವೆಲ್ಲ ಒಂದ್ ಚೂರಾರ ಬುಡ್ಸಕ್ ಬಂದಿರಲ್ಲ.
ಎಲ್ರಿಗೂ ಗೊತ್ತುಗಳ ನೀವು ಡೋಗಿಗಳು, ನಿಮ್ ಕೈಲಿ ಏನು ಆಗಲ್ಲ ಅಂತ.
ಥೂ.
ಜಗಳ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ?
ಗೈಸ್ ಇಲ್ಲಿ ನೋಡಿ, ಕಾಲಲ್ಲೇ ನನ್ನ ಮಗ ಥೂ ಮೂದಾವಿ.
ಬ್ಲಡ್ ಗಿಡ್ಡು
ಲವ್ ವಿಜಿ ಸೀರಿಯಸ್ ಆಗಿ ಜಗಳ ಆಡ್ಬೇಕಲ್ಲ ನನ್ನ ಮಗ. ಸುಸ್ತಾಗೋಯ್ತು ಗೈಸ್ ಒಟ್ನಲ್ಲಿ ಜಗಳ ಆಡಿ. ಅವ್ನು ಕತ್ತಿ ಹಿಡ್ಕೊಂಡು ಇವನ್ ಬಳೆ ಇಲ್ಲಿ ಹೊತ್ತಿತ್ತು, ಕತ್ತಿ ಹಿಡ್ಕೊಂಡಿದ್ದು ಇನ್ನೂ ನೈತದೆ ಇಲ್ಲಿ ಡಬ್ಬ ನನ್ನ ಮಗ. ಥೂ.
ಆಡ್ತಾರಲ್ಲ
ಇಲ್ಲ, ನಾವ್ ಏನ್ ಮಾಡ್ಬೇಕಾಗಿತ್ತು ಗೊತ್ತಾಗಿದೆ, ಗ್ಯಾಪಲ್ಲಿ ಉಳ್ಳಣಿಗೆ ಸರಿಯಾಗಿ ಕೊಟ್ಬಿಡ್ಬೇಕಾಗಿತ್ತು ಕಣ, ಸೀರಿಯಸ್ ಆಗಿ ಕೊಡ್ಬೇಕಾಗಿತ್ತು ಕಣ, ಸೀರಿಯಸ್ ಆಗಿ. ಗೈಸ್ ಆಮೇಲೆ ವಿಜಯ್ ಹೇಳ್ತಿದ್ನಲ್ಲ, ಹೋದ್ ಸತಿ ನೀನ್ ತಿನ್ಕಂಡೆ, ಈ ಸತಿ ತಿನ್ಕಂಡೆ ಅಂತ. ಆ ಥರ ಯಾವತ್ತೂ ಯಾವ ದುಡ್ಡು ನಾನು ಏನು ತಿಂದಿಲ್ಲ. ಅದು ನಾನೇ ಅವನಿಗೆ ಮುಂಚೆನೇ ಈ ಥರ ಜಗಳ ಆಡೋಕ್ಕೆ ಅಂತ ಉಳ್ಳಳಿಗೆ ವಿಜಿಗೆ ನಾವು ಮೂರೇ ಜನಕ್ಕೆ ಗೊತ್ತಿದ್ದಿದ್ದು. ಉಳ್ಳಳಿಗೆ ಕ್ಯಾಮ್ರಾ ಫೋನ್ ಮ್ಯಾನ್ ಐತಾನಲ್ಲ, ಅದಕ್ಕೆ ಅವನೊಬ್ಬಂಗೆ ಹೇಳಿದೆ, ಬಿಟ್ರೆ ವಿಜಿಗೆ ಒಬ್ಬ, ನಮ್ಮ ಮೂರೇ ಜನ ಗೊತ್ತಿದ್ದು. ಇವರೆಲ್ಲ ಯಾರು ನಂಬ್ಕೊಳ್ಳಿಲ್ಲ
ನಾವು ನಂಬೋದು ಇಲ್ಲ.
ಅಷ್ಟೇ ಗೈಸ್. ಆ ವಿಜಿ ಹೇಳಿದ್ದು ಅದೆಲ್ಲ ನಾನೇ ಹೇಳ್ಕೊಟ್ಟಿದ್ ಮಾತು. ಮುಂಚೆ ಎಲ್ಲ ಮುಂಚೆ ಹೋದ್ ಸತಿ ಗಣಪತಿ ಕೂರ್ಸಿದ್ದು ಇವ್ರ ಅಣ್ಣ ನಂದಿ ಅಣ್ಣ ಅಂತ, ಅವ್ರು ಗಣಪತಿ ಕೂರ್ಸಿದ್ದು, ನಾವೆಲ್ಲ ಗಣಪತಿ ಕೂರ್ಸಿದ್ದು. ನಾವು ಸುಮಾರು ವರ್ಷ ಆಗಿ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಕೂರ್ಸಿದ್ದು. ನಾನು ಯಾವುದೇ ಥರ ದುಡ್ಡು ತಿಂದಿಲ್ಲ, ಏನೂ ಇಲ್ಲ.
ಹೋಗಲ್ಲ ಹೋಗೋಲೆ, ನಾನು ಪೂರ ಮಾಮೂಗ್ ಹೋಗ್ಬೇಕಲ್ಲೇ, ಒಂದ್ ಕರ್ಕೊಂಡೆ ಯಾವನಾರ.
ಅಷ್ಟೇ ಗೈಸ್. ಸರ್ ಇದು ವಿಷಯ ಗೊತ್ತಾಯ್ತಾ?
ವಿಷಯ ಗೊತ್ತಾಯ್ತು ಸಟ್ರೆ.
ಇತ್ತು ಏನ್ ನಾನು ನೀವು ಅಂತ ಬುದ್ಧಿ ಇದು ಇದು ವಿಜಿಗೂ ನಂಗೂ ಜಗಳ ಆಯ್ತಲ್ಲ.
ಇದು ತಗೋ ತಿನ್ ನೋಡು ಚೆನ್ನಾಗಿದೆ ಏನಂತ ಮುನ್ನ. ಜಗಳ ಆಗೋಯ್ತು ಸಟ್ರೆ.
ನಾನು ಡ್ರ್ಯಾಗ್ ಗೀಗನಿದ್ರೆ ಚುಚ್ಚ ಬಿಡೋನ್ ಮಗಂಗೆ ಭಾರಿ ಎಗರಾಡ್ತಿದ್ದ.
ಹಂಗೆ ಸಟ್ರೆ ಅವ.
ಹಾ ಥೂ.
ಈಗ ಒಂದಾಗ್ಬಿಟ್ಟು ಎಲ್ಲ ಊರಲ್ಲೆಲ್ಲ ಆಡ್ಕತ್ತಾರ ಅಂದ್ಬಿಟ್ಟು
ಹಾ ಆಯ್ತು. ಏನ್ ಎಡ್ತಿ ಎಡ್ತಿ ಅಂತ ಬಿಟ್ಟಿರೋದು ಅಷ್ಟೇ ಮಗನ ನಿನ್ನ ಡೋಂಗಿ ನನ್ನ ಮಗನಿಂದ ಕಾಣಂತ ಏನ್ ಸಿಕ್ಕಿ
ಒಂದಿನ ಏನಾರ ಆಟಾರ್ಗಳು ರೆಡಿ ಮಾಡ್ಕತೀನಿ ರೀ, ಯಾತಕ್ಕೂ ಚುಚ್ಬಿಟ್ಟು ಹೊಂಟ್ಬಿಡ್ತೀನಿ ಜೈಲ್ಗ ಆದಂಗಲ್ಲಿ.
ಎಲ್ಲ ನೀನ್ ಹೆಂಗ್ ಸಿಕ್ಸ್ ಅಂತಾರಲ್ಲ.
ಆಯ್ತಾಗ ಹೋದ
ಗೈಸ್ ನಾಳೆ ಗಣಪತಿ ಬಿಡ್ಬೇಕು ನಾವು. ಬೆಳಗಿನ ಜಾವ ಅನ್ನದಾನ ಮಾಡ್ಬೇಕು, ಆಮೇಲೆ ಸಂಜೆ ಒಂದ್ 6 ಗಂಟೆ ಅಷ್ಟೊತ್ತಂಗೆಲ್ಲ ಗಣಪತಿ ಮುಳುಗಿಸ್ಬಿಡ್ಬೇಕು. ಗೈಸ್ ಇವಾಗ ರೊಟ್ಟಿ ತಗೋಯ್ತೀವಿ. ನೈಟ್ ಟೈಮ್ ಆಗೋದು ಇವಾಗ, ಹೆಚ್ಚು ಕಮ್ಮಿ ಒಂದು 11, 11:30 ಆಗಿದೆ.
ಅಪ್ಪ ಜನ ಮುಖ ನೋಡ್ಲಿಲ್ಲ ಅಂದ್ರೆ ನಿದ್ದೆನೆ ಬರಲ್ಲ.
ನಾವು ಹೋಗ್ಬಿಟ್ಟು ಗಣಪತಿ ಕಲೆಕ್ಷನ್ ಅನ್ನೋದ ನೋಡಪ್ಪ ಅಷ್ಟೇ.
ಏ ಈಚೆ ಮಲಗಿದೆ ನೋಡಿರ ಫಸ್ಟ್.
ಗೈಸ್ ಅಪ್ಪ ಜನ ಒಳಗೆ ಸೆಕೆ ಅನ್ಬಿಟ್ಟು ಆಸೆ ಮನೆ ಕತ್ತೆ. ಬನ್ನಿ ನೋಡವ. ಏನ್ ಮಾಡೋ ಗೊತ್ತಾ, ಹೋಗ ಹೊಟ್ಟಿತಕ್ಕೆ ಅಕಸ್ಮಾತ್ ನೋಡ್ಕೊಂಡ್ರೆ ಯಾರು ಅಂದ್ರೆ ಓಡ್ ಬಂದ್ಬಿಡೋ, ಏನು ಮಾತಾಡೋದು ಬೇಡ ಆಯ್ತಾ, ಹಂಗ್ ಮಾಡೋದು. ಗೈಸ್ ಇವಾಗ ನೋಡೋ ಬನ್ನಿ ಅಪ್ಪ ಜನ ಸಿಕ್ಕುತ್ತಾ ಇಲ್ವಾ ಅಂತ. ಗೈಸ್ ಅಪ್ಪ ಜನ ರೊಟ್ಟಿಲಿ ಯಾರು ಇಲ್ಲ, ಎಲ್ಲ ಒಳಗೆ ಮನಗಿರ್ಬೇಕಲ್ಲ. ಗೈಸ್ ಇವಾಗ ಅಟ್ಟಿ ಹೋಯ್ತಾವೆ.
ಕೇಳ್ಗಾಲ್ಬಿಟ್ಟು
ಗೈಸ್ ಇವಾಗ ನಾನು ಇದನ್ನು ಅಕ್ಕಿ ಮುಡಿ ಹಾಕಿ ಹೋಯ್ತಾವೆ.
ಗಲಿ ಗಲಿ ತೆರಿಲ್ಲ ಜಲ್ಲಿ ಜಿಯೋ ರೇ ಬಾಹುಬಲಿ.
ಸಾರಿ ಸಾರಿ ಮಗನೇ.
ತಿನ್ನು ಮಗನೇ, ಮನೆಗೆ
ಮನಿ ಕಲಿ ಪಾಪ, ಆತಿನ್ ಬಂದು ಹಾಕ್ತೀನಿ ಪಾಪ. ಅಪ್ಪನ ಬೇಕು, ಮಮ್ಮಿ ಬೇಕು. ಜರ ಬಂದ್ಬಿಟ್ಟು ಎರಡೆಲ್ಲ ಕುಡ್ದ್ಬಿಟ್ಟು ವಾಸಿ ಆಗೋಯ್ತು.
ಗೈಸ್, ಇವಾಗ ಎಲ್ಲರೂ ಗಾಡಿ ತಗೊಂಡು ಟಮಾಟೆ ಹಣ್ಣು ಕದಿಯಕ್ ಹೋಯ್ತಾವೆ. ಗೈಸ್, ಇವಾಗ ಟಮಾಟೆ ಹಣ್ಣು ಕುಯ್ಕ ಬರಕ್ಕೆ ಅನ್ಕೊಂಡು ನಡ್ಕೊ ಹೋಯ್ತಾವೆ. ಗೈಸ್, ಇವಾಗ ಟಮಾಟೆ ಹಣ್ಣ ಕದೀತಾವೆ. ಕದಿಯಕ್ಕೆ ಉಸ್ತುವಾರಿ ಬಂದು ವಿಜಯ್ ಅವರು. ಎರಡನೇ
ಕ್ಲೀನ್ ಹಾಕಿದ್ರಿ ಎಲ್ಲ ಚೀಲಕ್ ತುಂಬಿ ಕ್ಲೀನ್ ಕ್ಲೀನ್ ಆಗಿ.
ಏಯ್, ನಾ ಕಟ್ತೀನಿ ಬಿಡ. ಯಾರು ಏನಾರು ಆಗ್ಬಿಟ್ರೆ ರವಿ ಅಣ್ಣನ ಮೇಲೆ ಹಾಕ್ಬಿಟ್ರಿ ಎಲ್ಲಾರು. ರವಿ ಅಣ್ಣನೇ ಕಟ್ಸಿದ್ದು ಅಂತ. ಹಿಂದೆ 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 ಸೆಡೆ ತರ ಕಾಣಿಸ್ತೀಯ ಕಣ, ಮುಂದೆ ತಿರ್ಗ್ಲಾ. ಏ, ಇದು ಚೀಲ ಇಟ್ಕೊಳ್ಳೋ ನಡಿಯಲೇ ಮುದಾವೆ. ಥೂ.
ತಗಪ್ಪ.
ಅಬ್ಬ ಅಬ್ಬ ಗುರ್ರಾ ತುಮ್ಲ ತುಮ್ಲ.
ಏಯ್ ಗುಡ್ರಲ್ಲ ಮೆಟ್ರಾ ಮೆಟ್ರಿಕ್ ಮೆಟ್ರಿಕ್ ಗುಡ್ರ ಹೋಯ್ತು. ಯಾವ್ದಾದ್ರು ಬಾಡಿ.
ಗೈಸ್, ನಮ್ಮ ಐಕ್ಳುಗಳು, ನಮ್ಮ ಬಾಯ್ಸ್ಗಳು ಅವ್ರಟ್ಲೆ ಒಂದ್ ದಿವಸ ಈ ತರ ಕೆಲಸ ಮಾಡಿದವರಲ್ಲ. ಪಾತ್ರೆಗಳೆಲ್ಲ ಎಷ್ಟು ನೀಟಾಗಿ ಬೆಳಗ್ ಮಡಗವಿ ನೋಡಿ. ಮತ್ ನಾನು ಈ ಗಣಪತಿ ವ್ಲಾಗ್ನ ಜಾಸ್ತಿ ಮಾಡಕ್ಕೆ ಅಂದ್ರೆ ತೋರಿಸ್ತಾ ಇರೋದು ಏನಕ್ಕೆ ಅಂದ್ರೆ, ನೀವು ನಿಮ್ಮೂರಲ್ಗಳು ಇದೇ ತರ ಗಣಪತಿ ಕುಣಿಸಿರ್ತೀರಿ, ಹಿಂಗೆ ಕೆಲಸ ಮಾಡ್ತಿರ್ತೀರಿ. ನಿಮ್ಮ ಏನು ಕೆಲಸ ಮಾಡಿಲ್ಲ ಅಂದ್ರೂ ಬಂದು ಇಲ್ಲಿ ನೋಡ್ರಿ, ಹಿಂಗೆ ಗಣಪತಿ ಕೆಲಸ ಮಾಡ್ತೀರಿ. ಇದೆಲ್ಲ ನಿಮ್ಮ ಲೈಫ್ಗೂ ರಿಲೇಟ್ ಆಯ್ತದೆ ಅನ್ನೋ ರೀಸನ್ಗೋಸ್ಕರ ನಾನು ಗಣಪತಿ ವ್ಲಾಗ್ಸ್ನ ಮಾಡಿದ್ದು. ಮತ್ತೆ ನಾವು ವರ್ಷ ವರ್ಷ ಇದೇ ಥರ ಹೋದ್ ಸತಿ ಎಲ್ಲ ಆ ಕಡೆ ಕೂರಿಸ್ತಿದ್ದೋ, ಈ ಸತಿ ನಮ್ಮ ರಾಮನಗರದಲ್ಲಿ ಕೂರಿಸ್ತಿದ್ದು. ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನಾನು ಸ್ಕೂಲ್ಗೆ ಹೋಗ್ತಿದ್ದು, ಹೈಸ್ಕೂಲ್ ಫೈನಲ್ ಇಯರ್ ಇದ್ದಾಗ ಈ ಕಡೆ ಲಾಸ್ಟ್ ಟೈಮ್ ಇಲ್ಲಿ ರಾಮನಗರದಲ್ಲಿ ಕುಣಿಸಿದ್ದು ಅಷ್ಟೇ. ಗೈಸ್, ಇಲ್ಲಿ ನೋಡ್ರಿ, ಚಪ್ಪಲಿ ಎಲ್ಲ ನೀಟಾಗಿ ಜಗಲಿ ಎಲ್ಲ ತೊಳೆದು ನಮ್ಮ ಅಡ್ಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟವೆ. ಇದೇ ನಮ್ಮ ಅಡ್ಡ, ನಾವು ಕುತ್ಕೊಳ್ಳೋ ಅಡ್ಡ. ಗೈಸ್, ಇವಾಗ ಟೈಮ್ ಬಂದು ಬೆಳಗಿನ ಜಾವ 5 ಗಂಟೆ. ಇವಾಗ ಬೆಳಿಗ್ಗೆ ಎದ್ದು ಬಾತ್ ಮಾಡಬೇಕು ನಾವು. ಥೋ ಮುಲಾಯಗಳು ಎದಳ್ರಲೇ, ಎದಳ ಲೇ ಗುಡ್ರಾ, ಎದಳ ನನ್ನ ಮಗನೇ, ನಿಂದೆ ಅವಳಿ ಜಾಸ್ತಿ ಆಗೋಯ್ತು. ಎದಳಲೇ. ಓ, ನಮ್ಮ ಮಗ ಮಲ್ಗೋನೆ, ಯಾರು ಎದಳೋದು ಬೇಡ. ಶಶಿಕಲಮ್ಮ, ಒಂದು ಗ್ಯಾಸ್ ಕುರಿ ಬಾರ್ಗೆ ಕೊಡ್ತೀವಿ ಗಣಪತಿಗೆ. ಒಂದು ಗ್ಯಾಸ್ ಕೊಡಮ್ಮ ಗಣಪತಿಗೆ.
ಗ್ಯಾಸ್ ಸಿಲಿಂಡರ್ ಬರೋದಿಲ್ಲ.
ಇದು ಸಿಲಿಂಡ್ರು.
ಅಯ್ಯೋ, ಸಿಲಿಂಡರ್ ನೋಡೋಗಲ್ಲಿ ತೀರೋಗಕ್ಕೆ ಬಂದೆ.
ಇಲ್ವಾ ಅಮ್ಮ? ಇದು ವಿಷಯ ಗೊತ್ತಾಯ್ತಾ ನಿಂಗೆ? ನಾನೇ ನಂಗೂ ವಿಜಿಗೂ ಒಳ್ಳೆ ಘನ ಘೋರ ಜಗಳ ಅನ್ಕೋ. ಮುದೇವಿ ಬಾರಿ ಮಾತಾಡ್ತಿದ್, ಎಗರಾಡ್ತಿತ್ತು. ಒಂದ್ ಕೊಟ್ಟಿ ನೋಡು ಹಂಗೆ ಚಿರಿಕ ವನಿಕ ಊಟ ಅನ್ಕೋ. ಅಯ್ಯೋ, ಇನ್ನೇನ್ ಗಂಡ ಕೆಲ ಓಡಿಸ್ಕೊಳ್ಳಿ ಅಂತ ಹೇಳಿ ಕಿತ್ತದಳು. ಒಂದೇ ಒಂದೇ ಏಟ್ಸು ಹಂಗೆ ನಿನ್ನ ಮನಿಕ ಊಟ ಹಂಗೆ. ಲಾ ಮಿಕ್ಸಿ, ಆಮೇಲೆ ಹೊಸಿ ಗ್ಯಾಸು ಗುರುಮಲ. ಬೆಳಗ್ ಬೆಳಗ್ಗೆ ಇವತ್ತೇ ಸಿಕ್ಬಿಟ್ಟಲ್ಲ ಜನರು ಇವತ್ತು.
ನೈಟ್ ಹೊತ್ತು ಸಿಗ್ತಿದ್ದವನು. ಏನ್ ಸಮಾಚಾರ?
ಟೀ ಕುಡಿಯಕ್ ಬಂದಿ.
ಕುಡಿ ಯಾರು ಬೇಡ ಅಂದ್ರು ಅಣ್ಣ? ನೈಟ್ ನಿಮ್ಮ ಮಟ್ಟಿ ಹುಡುಕ ಬಂದಿದ್ದೆ ಕಣಣ್ಣ.
ಯಾಕ?
ನೀನ್ ಮಾತಾಡ್ಸ್ಕೋಗಕ್ಕೆ ಅಂತ ಒಳಗ್ ಬಂದ್ಬಿಟ್ಟಿದ್ಯಲ್ಲ, ಸೀರಿಯಸ್ ಆಗಿ ಬಂದಿದ್ದ.
ಒಳಗ್ ಮನಿ ಅನ್ನೋದು ಈಚ್ ಮನಿ ಕಂಡ್ರ ಸರಿ ಒಳಗ ಮಳೆ ಟೈಮ್ ನಡೆಯದೇನು ಟೀ ಕುಡಿ ಬಾ.
ಸರಿ ಆಯ್ತು ಕುಡಿಯಪ್ಪ ನೀನು. ಕೈಯಲ್ಲಿ ನೋಡಿ ಡಿ ಬಾಸ್ ಕುತ್ಕೋತಾರ, ನಂಗೆ ಕುತ್ಕೊಬಿಟ್ಟಿದ್ಯಲ್ಲ ಅಣ್ಣ ಸಿಗರೇಟ್ ಇಟ್ಕೊಂಡು.
ಬಾತು ಏನಪ್ಪ?
ಏನಿಲ್ಲ ಕಣಪ್ಪ. ಗೈಸ್ ಕೊನೆಗೂ ಸಿಲಿಂಡರ್ ಸಿಕ್ತು ಗುರು. 88456 ಗುರು. ಗುರು ಬದೀಸ್ನ ಗುರು ನಿಂಗೆ ಏನ್ ಗುರು ಸಮಾಚಾರ? ಇತ್ತಾಗ ತಿರ್ಗೋ ಯಾಕೆ ದೊಡ್ಡ ಓ ಏನ್ ಗುರು ಫುಲ್ ಸೇವಿಂಗ್ ಎಲ್ಲ ಮಾಡಿಸ್ಬಿಟ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ಯಾ? ಗೈಸ್ ಇವತ್ತೊಂದು ಪೂಜೆ ಮಾಡಕ್ಕೆ ನಮ್ಮ ಪೂಜಾರರು ಬಂದವ್ರೆ. ಇವತ್ತು ಇದೇ ಲಾಸ್ಟ್ ಪೂಜೆ ಅನ್ಸುತ್ತೆ ಅಣ್ಣ ರಾಮಂದ್ರದಲ್ಲಿ. ರಾಮಂದ್ರದಲ್ಲಿ ಇದೇ ಲಾಸ್ಟ್ ಪೂಜೆ. ಊರವರೆಲ್ಲ ಪೂಜೆ ಕೊಡ್ತಾ ಇರ್ತಾರೆ. ಏನ ಮಗಳೇ ಕೈ ಮುಗ್ದು ಬಿಡವ, ಕೈ ಮುಗ್ದು ಬಿಡು, ಕೈ ಮುಗ್ದು ಬಿಡು. ಏ ದೇವ್ರು ಮಾಮಿ ಕಣೆ ತೂ ಮುದಾಬಿ. ಅಮ್ಮ ಇವತ್ತು ಅಡುಗೆ ಏನಾರ ಮಾಡಿದ್ಯಾ?
ಮಾಡಿದಿ ನಿಮ್ಮ ಅಪ್ಪನ್ಗ.
ನಮ್ಗೆ
ನಿಮ್ಗೆ ಅದಕ್ಕೆ ಮಾಡಿ ಬಾತ್ ತಿಂತಿದಾರೆ ಎಲ್ಲರೂ.
ನೀವು ತಿನ್ನಲ್ವಾ?
ನಾವು ತಿಂತೀವಿ.
ತಿನ್ನಪ್ಪ ಆಯ್ತು ತಗೋಬತ್ನಿ. ಗೈಸ್ ನಾವು ಅನ್ನದಾನ ಮಾಡ್ತಾವೆ.
ಮಾಡಿರೋದನು ಭಟ್ರು.
ಹಾ ನಮ್ ಭಟ್ರಿಗೆ thank you. ಇವ್ರೇ ನಮ್ ಬಾತ್ ಮಾಡಿದವರು. ಹಣ ಬಾತ್ ಹೆಂಗೈತೆ? ಚೆನ್ನಾಗೈತಾ? ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತೀರ.
ಯಾರೇ ಅಡಿಗೆ ಬೇಕಾದ್ರೆ ಸಂಪರ್ಕ. ಮಧ್ಯ ಬೀದಿಲಿ ಅನ್ನದಾನ ನಡೀತಾ ಇದೆ, ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಬೇಕಾಗಿ ಕೇಳ್ಕೊತಾ ಇದೀವಿ.
ಡೊಂಗಿ ಜಿನಳ್ಳಿ ಅವರು ಫಸ್ಟ್ ಬರ್ಬೇಕಾಗಿ ವಿನಂತಿ. ಗೈಸ್ ನಮ್ಮ ಅಧ್ಯಕ್ಷರು ಅಟ್ಟಿಗೆ ತುಂಬ್ಕೊ ಹೋಯ್ತವ್ರೆ ಬಾತ್ನ.
ಮನೆಯವರೆಲ್ಲ ಬರಲ್ಲ.
ಗೈಸ್ ಆಲ್ಮೋಸ್ಟ್ ಖಾಲಿ ಆಯ್ತಾ ಬತ್ತು, ಇನ್ನು ಇಷ್ಟೊಂದು ಅದಲ್ಲ ಅಣ್ಣ. ಗೈಸ್ ಪ್ರಸಾದ ಮಾತ್ರ ಸೂಪರ್ ಅನ್ಕೊಳ್ಳಿ. ಗೈಸ್ ಅಲ್ಲಿ ವಿಜಯ್ ನೋಡಿ ಎಷ್ಟು ದೊಡ್ಡ ಅಂತ ಬಂದಾನೆ. ತೂ ಮುದಾವೆಲ್ಲ ಇಂಥ ಬಾಲಾಟ ಬಾಳಕ್ ನಾಚಿಕೆ ಆಗಲ್ವಾ ಮುದಾವೆ? ಗುರು 88456 ಗುರು. ಏನ್ ಗುರು ಏನಾಯ್ತು ಗುರು? ಏನ್ ಗುರು ನಿಂತ್ಕೊ ಇಲ್ಲಿ ಗುರು ಹುಸಿ. ಯಾಕೆ ಗುರು ಇರು ಗುರು, ನೀನ್ ಹಿಂಗೆಲ್ಲ ಬೇಜಾರಾಗಿರ್ಬಾರ್ದು ಗುರು. ನೀನ್ ಯಾವಾಗ್ಲೂ ಹಿಂಗಿರ್ಬೇಕು ಹೇಳು ಗುರು.
ಹುಲಿ ತರ ಇರ್ಬೇಕು
ಗುರು.
ಎಲ್ಲೆಲ್ಲಿ ಕಾಣ್ತಾ ಇದೆ ಎಲ್ಲ ಹಿಡಿತಾರ ಗುರು ಕ್ಯಾಮ್ರಾನ.
ಹುಲಿ ಗುರು ಅದು.
ದರ್ಶನ್ಗೆ ನೋಡಿ ಪಟ್ಟ ಬೇರೆ ಕೊಟ್ಟಿವಿ ನಿಂಗ ವೇಸ್ಟು. ಯಾಕೆ
ಲೋ ಏನ್ಲ ಹಿಂಗ್ ತಿಂತಿದ್ರಿ?
ಕೈ ಯಾಕೆ
ಮಗಳೇ ಡೊಂಗಿ ಇದೇನೋ
ಮ್ಯಾಂಗೋ ಫ್ಲೇವರು.
ಮ್ಯಾಂಗವೇ ಗುಟ್ರ ಗುಟ್ರ ಅನ್ಬಿಡು ಮಗಳೇ, ಗುಟ್ರ ಅನ್ಬಿಡು. ಗುಡು ಗುಡು ಗುಡು. ಲೋ ಏನ್ಲ ಚಪ್ಲಿ ಹಿಂಗದೆ?
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಏ ಯಾರು ಯೂಸ್ ಮಾಡ್ತಿದ್ದೆ ಈ ಚಪ್ಲಿ ಅಂತ?
ಕಾಲದಲ್ಲಿ ರಾಜರು ಮಹಾರಾಜರು ಆರು ಯೂಸ್ ಮಾಡ್ತಿದ್ರಂತ. ಅದಕ್ಕೆ ಈಗಿನ ಪೀಳಿಗೆ ನಾನೆಲ್ಲೋ ಮಹಾರಾಜ ನೀನ್ ಯೂಸ್ ಮಾಡಪ್ಪ ಅಂತ ಒಂದು ಮೆಮೊ ಕೊಟ್ರು ಆ ಕಡೆಯಿಂದ.
ಸೇಮ್ ಚಪ್ಲಿಗಳು ಗೊತ್ತಾ? ಹೇ ಚಪ್ರಿ, ಆ ಚಪ್ಲಿಗಳ ತರ ಕಾಣಿಸ್ತಿದೆ ಕಣ. ನೀನ್ ಸೀರಿಯಸ್ ಏನ್ ಚಪ್ಲಿ?
ನಿನ್ನದು ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಚಪ್ಲಿ, ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಕಾಣ್ತಿಲ್ಲ.
ಕಣ ಅಂತ. ಅಪ್ಪದಣ ಅಪ್ಪದಣ, ಇಲ್ಲಿ ವಿಜಿನಿಂಗೆ ಚಪ್ರಿ ಚಪ್ರಿ ಅಂತಿದೆ ಕಣಣ್ಣ.
ಏ ಒಂದು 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 2 ನಿಮಿಷ.
I I I 5 ನಿಮಿಷ ಅಲ್ಲ, 2 ನಿಮಿಷ.
ಹಾಂ, ಏನಪ್ಪ?
2 ನಿಮಿಷನೇ.
ಏನು ಹೇಳ, ಹೇಳ್ಬಿಡ ಹೇಳ್ಬಿಡ.
ಹಾಂ
ಇದು ಒಂದು ವಿಷಯ ಕೇಳ್ಪಟ್ಟಿ ನಿನ್ ಬಗ್ಗೆ.
ಹಾಂ, ಏನು ವಿಷಯ?
ಅದೇ ಅವರು ಅದೇನೋ ಅಂತಿದ್ರು ನಿನ್ ಬಗ್ಗೆ.
ಇದು ಅಪ್ಪ ಜನವರು ಅದೇ ಅದು ಅಂತ
ಅವರು ಅನ್ನಂದ್ರು, ಅವರು ಏನಂದ್ರು, ಅವರ ಕೈಯವ ನಮ್ಮ ಮನೇಲಿ.
ಅವರೇ ಕಣ, ನಿಮ್ ಮನೆ ಪಕ್ಕ ಅವರಲ್ಲಣ್ಣ, ಅದ್ಯಾರೋ.
ಅವರು ನಿಂಗೆ ಬೈತಿದ್ರು ಕಣಣ್ಣ. ಇವನು ವಿಜಿ ಡೊಂಗಿ ಅಂತ ಬೈತಿದ್ರು ವಿಜಿಗೆ ನಿಮ್ಮ ಮಟ್ಟಿ ಪಕ್ಕದವರು.
ಏನಂತ್ಯ?
ನಾನೆಲ್ಲ ವಿಜಿ ಡೋಂಗಿ ಹೆಂಗದನು ಅಂತ ಕೇಳಿದೆ, ಅದಕ್ಕೆ ಅಪ್ಪ ಜನ ಕೇಳ್ಕೊಬತ್ತೀನಿ ಅಂದಿ.
ಅದು ಸಣ್ಣ ಲೋಪಾರು ಕರಿ ನನ್ ಮಗ.
ಯಾವ್ದೋ ಮುಖ್ಯವಾದ ಕೆಲಸ ಬಿಗೆ ಓಡ್ತಾವನೆ.
ಗೈಸ್, ಇವಾಗ ನಮ್ಮ ಬಾಯ್ಸ್ ಜೊತೆ ಸೇರ್ಕೊಂಡು ಪಾತ್ರೆಗಳೆಲ್ಲ ನೀಟಾಗಿ ಉಜ್ಜಿ ಕ್ಲೀನ್ ಮಾಡಿ ತೊಳಿತಾವೆ. ಇವಾಗ ನಾನು ಮತ್ತು ನಮ್ಮ ಅಮ್ಮನೂ ಹೊಲ್ಕ್ ಹೋಯ್ತಾವೆ. ಗೈಸ್, ಇಲ್ಲಿ ನೋಡಿ, ನಮ್ಮ ಅಟ್ಲಿ ಇವತ್ತು ಹೊಲಕ್ ಕರ್ಕೊ ಬಂದು ಕೆಲಸ ಮಾಡಿಸ್ತವ್ರೆ ನಮ್ಮವ್ವ. ಹಾ ಹಾ ಹಾ, ಸಕ್ಕದಾಗಿ ಹಾಕಿದ್ಯಾ ಕಣಮ್ಮ ಬಟ್ಟೆಯ. ಗೈಸ್, ಇಲ್ಲಿ ಟೊಮೆಟೊ ಹೊಲ ಇದು. ಇವಾಗ ರೀಸೆಂಟ್ ಆಗಿ ಹಾಕಿರೋದು ಈ ಟೊಮೆಟೊನ. ಗೈಸ್, ಕೆಲಸ ಎಲ್ಲ ಪೂರ್ತಿ ಮುಗೀತು. ಇಲ್ಲಿ ನೋಡಿ, ಫುಲ್ ಗೊಬ್ಬರ ಬಿಟ್ಟಾಯ್ತು. ಇನ್ನೊಂದು ಕೊನೆ ಸಾಲು ಉಳ್ಕೊಂಡದೆ ಅಷ್ಟೇ. ಮತ್ತೆ ಇಲ್ಲಿ ಕಾಣಿಸ್ತದಲ್ಲ, ಇಲ್ಲಿ ಇದು ಬದನೆ ಹೊಲ, ಈ ಪೂರ್ತಿ ಬದನೆ ಹೊಲ ನಮ್ದೇ. ಮತ್ತೆ ಆ ಕಡೆ ಹೋದ್ರೆ ಆ ಕಡೆ ಅಲ್ಲಿ ಕಾಣಿಸ್ತದಲ್ಲ ಆ ಶುಂಠಿ ಹೊಲ ನಮ್ದೇ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಈ ಟೊಮೆಟೊ ಹೊಲನೂ ನಮ್ದೇ ಗೈಸ್. ಎಲ್ಲ ಹೊಲನೂ ನಮ್ದೇ ಗೈಸ್. ನಮ್ ಗಣಪತಿನ ಟ್ರ್ಯಾಕ್ಟರ್ ಮೇಲೆ ಕಟ್ತಾವಿ. ಟ್ರ್ಯಾಕ್ಟರ್ ಡೆಕೋರೇಷನ್ ಆಗದೆ. ಬ್ರೋ ಕುತ್ಕೊಳ್ಳಿ ಬ್ರೋ ಕೆಳಗಡೆ. ಇಲ್ಲಿ ನೋಡ್ರಿ, ಇದೆ ಇದ್ರಿಗೆ ಗಣಪತಿ ಕಟ್ಟೋದು. ಟ್ರ್ಯಾಕ್ಟರ್ ಇನ್ನೂ ಏನು ಡೆಕೋರೇಷನ್ ಮಾಡಿಲ್ಲ, ಮಾಡಬೇಕು. ನಮ್ಮೂರಿಗೆ ಡಿಜೆ ಪರ್ಮಿಷನ್ ಕೊಟ್ಟಿಲ್ಲ, ಏನಂದ್ರೆ ಡಿಜೆ ಕರ್ಸ್ಬೋದಾಗಿತ್ತು. ದುಡ್ಡು ಬೇಜಾನ್ ಇತ್ತು, ದುಡ್ಡು ಬಗ್ಗೆ ಏನೋ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಆದ್ರೆ ಡಿಜೆ ಪರ್ಮಿಷನ್ ಕೊಟ್ಟಿಲ್ಲ, ಏನೇನೋ ಕೇಸ್ಗಳಾಗ್ಬಿಟ್ಟು ನಮ್ಮೂರಲ್ಲಿ. ಅದಕ್ಕೆ ನಗಾರಿ ಕರೆಸ್ತಾವೆ ಗೈಸ್. ಇಲ್ಲಿ ನೋಡಿ, ಆ ವಿಜಿದೊಂದ್ ಚಪ್ಲಿ, ನಂದೊಂದ್ ಚಪ್ಲಿ. ಲೇ ಮುಚ್ಕ ವಿಜಿ ಚಪ್ ಅಲ್ಲ, ಎಂತಿಂತ ಡೋಂಗಿಗಳ ನೀನಲ್ಲ, ಎರಡು ಒಂದೊಂದ್ ಚಪ್ಲಿ. ಥೂ ಮುದಾಯ್, ಒಳ್ಳೆ ನೀನ್ ಅದಕ್ಕೆಗಳ ಚಪ್ರಿ ಏನಾದ್ರು ಥೂ ಮುದಾವೆ. ನಾ ನಮಸ್ತೆ, ಆರಾಮ? ಗೈಸ್, ಇವ್ರೇ ನೋಡಿ ನಗಾರಿ ಬಿಡಿಯೋರು.
ಕುಡ್ರಲ್ಲ ಗಡ್ರ
ನೀನೇ ಗುಡ್ರ ನೀನೇ ಗಟ್ರ ಅಂತ ಇರೋದ್ ಕಣ ಮುದಾವೆ. ಇದು ಜೋರಾಗಿ ಅನ್ಬಿಡು, ಗುಡ್ರ ಅನ್ಬಿಡು.
ಗುಡ್ರ.
ಗುಡ್ರ ಅಲ್ಲಿ ಅಲ್ಲಿ ಗುಡ್ರ ಕೂತಿ ಇಲ್ಲ, ಗುಡ್ರ ಅನ್ನೋ, ಗುಡ್ರ ಗುಡ್ರಂಗರಿ ಗುಡ್ರಂಗರಿ ಇಲ್ಲ ಗುಡ್ರ. ಟಮಟೆ ಹೊಡಿ ಮಗ್ಲೇ, ನೀನು ಹೆಂಗ್ ಹೊಡಿತಿ ನೋಡಿದೆ. ಡಂಪ್ಟಕ ಡುಮ್ಟಕ ಅಂತ ಟಮಟೆ ಹೊಡ್ಬಿಡು ಮಗ್ಲೇ. ಟಮಟೆ ಹೊಡು, ಟಮಟೆ ಹೊಡು, ಟಮಟೆ ಹೊಡು, ಟಮಟೆ ಹೊಡು, ಟಮಟೆ ಹೊಡು, ಟಮಟೆ ಹೊಡು, ಟಮಟೆ ಹೊಡು.
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ.
ಗುಡ್ರಂಗಲ್ ಟಮಟೆ ಹೊಡಿಸು ನೋಡು.
ಕೇಳು.
ಏನಣ್ಣ ಸಮಾಚಾರ? ಮಿಂಚ್ತಿದ್ಯಾ ಫುಲ್?
ಏನು ಸಮಸ್ಯೆ ಇಲ್ಲ, ಗಣಪತಿ ಬಿಡೋ ಗಂಟ ಸುಮ್ಗಿರ್ಬೇಕು ಅಷ್ಟೇ.
ನೀನ್ ಯಾಕೆ ಕುಡ್ಕ ಬಂದಿದ್ಯಾ ಮತ್ತೆ? ಸುಮ್ಗಿರೋದ್ ಬಿಟ್ಟು ಏನೋ ಕುಡ್ಕ ಬಂದಿದ್ಯಾ ನೀನು?
ಯಾರು? ಏ ಅನ್ನ ಸಾಂಬಾರ್ ತಿಂದಿರು ನಡಿ.
ಯಾ ಅನ್ನ ಸಾಂಬಾರ್ ತಿನ್ಬಿಟ್ಟು ಕುಡ್ದ, ಕುಡ್ದ್ಬಿಟ್ಟು ಅನ್ನ ಸಾಂಬಾರ್ ತಿಂದ?
ನಾ ಹೆಂಗಾರ ಮಾಡ್ಕೊಳ್ಳಿ, ನನ್ನ ಇಷ್ಟ, ನನ್ನ ಸ್ವಾತಂತ್ರ್ಯ, ನಿನ್ಗೆ ಯಾಕಪ್ಪ?
ಸರಿ, ನಿನ್ ಸ್ವಾತಂತ್ರ್ಯನೇ ಅದು.
ಬಾ ಗಣಪತಿಗೆ ಡ್ಯಾನ್ಸ್ ಹೊಡಿಬೇಡ, ಓಕೆನಾ?
ನಾವು ಹೊಡೆಯಲ್ಪ ಬಾಯ್ ಸ್ಟೇಟ್ಗೆ.
ಹೊಡಿದವ್ರು ಹೊಡಿದವ್ರು ಹೋಗಾಯ್ತು. ಗೈಸ್ ನಮ್ ಪೂಜಾರ್ ಅಯ್ಯ ಇದ್ಯಾಕ್ಲಾ ಅಣ್ಣ, ಅದ್ ಏನಣ್ಣ ನಿಮ್ ನಾಯಿಗಳು? ಗೈಸ್ ಇವಾಗ ಪೂಜಾರರು ಕರ್ಕೊಬರಕ್ ಬಂದವನಿ, ಗಣೇಶನ ಬುಡಕ್ಕೆ ಪೂಜೆ ಮಾಡಕ್ ಒಬ್ರು ಬೇಕಲ್ಲ, ಬನ್ನಿ ಬೇಗ, ಇನ್ನೂ ರೆಡಿನೇ ಆಗಿಲ್ಲ ನೀವು. ಸುನೆ ದೇವ್ರು ಅಂತ ಪೂಜಿಸೋ ಮನೆತನ ನಿಮ್ದು, ನಿಜ ಅದು ನಂಗೆ ಗೊತ್ತು ಬಿಡಿನ.
ಹಾ ಹೌದು.
ಸ್ವಾಮಣ್ಣ, ಅದು ನಿಮ್ದು ವಿಡಿಯೋ ಹಾಕಿದ್ನಲ್ಲ ನೋಡಿದ್ರ ಅದು?
ಯಾವುದು?
ಅದೇ ನೀವು POP Ganapati ಬಗ್ಗೆ ಸುಮಾರು ಜನ ಅದ್ರ ಬಗ್ಗೆ ಅಪ್ರಿಸಿಯೇಷನ್ ಅಂದ್ರೆ ಹೊಗಳವ್ರೆ, ಈ ಪೂಜಾರು ಒಳ್ಳೆ ಮಾತು ಹೇಳಿದ್ರು ಅಂತ.
ಖಂಡಿತ ಖಂಡಿತ. ಹಾ, POP. ಹೌದೌದು ಹೌದು. POP ಗಣೇಶನ್ ಕುಣಿಸ್ಬಾರ್ದು, ಪರಿಸರ ಹಾಳಾಗುತ್ತೆ.
ಹಾ ಹೌದೌದು.
ಮಣ್ಣಿನ, ಅದು ಮಣ್ಣಿನ ಗಣೇಶ ಆದ್ರೂ ಕಲರ್ ಇರಬಾರ್ದು, ಅದು ನಮ್ಮ ಕಾನ್ಸೆಪ್ಟ್. ಕಲರ್ ಬಣ್ಣ ರಹಿತ ಗಣೇಶ.
ನಮ್ಗೆ ನಾವೇ ಎಷ್ಟು ಹೊಡಿತಾಳೆ ಅಷ್ಟು ಹೊಡಿಸ್ಕೋಬೇಕು. ಅವಳು ಚಿಕ್ಕ ಪಾಪ ಇನ್ನುವೆ. ಹೊಡಿಗೆ ಜೋರ್ ಜೋರ ಹೊಡಿಗೆ ನಮಿ ಹೊಡಿ. ಗೈಸ್ ಗಣಪತಿ ಎತ್ತಾವೆ ಇವಾಗ. ಗೈಸ್ ಮಳೆ ಬಂದು ಎಲ್ಲ ನಿಂತಾಯ್ತು. ಬ್ರೋ ಒಳಿಕೆ ಮಾಡಿದ್ರೆ ಚೆನ್ನಾಗ್ ಕಾಣಿಸುತ್ತೆ ಬ್ರೋ. ಪಟಾಕಿ ಹೊಡಿಯಪ್ಪ ಗುಡ್ರೋ. ಕಳ್ಸ ಕಟ್ಬೇಕಾಯ್ತಾ ಗೈಸ್? ನಾವು ಮುಂಚೆ ಒಂದ ಹೆಚ್ಚು ಕಮ್ಮಿ ಒಂದ್ 5-6 ವರ್ಷ ಅನ್ಸುತ್ತೆ, 5-6 ವರ್ಷದ ಬ್ಯಾಕು ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ. ಅವಾಗ ಗಣಪತಿ ಬಿಟ್ಟಿದ್ದು, ಅದಾದ್ಮೇಲೆ ನಾನು ಇವಾಗ ಗಣಪತಿ ಬಿಡ್ತಾ ಇರೋದು. ಅಂದ್ರೆ ನಾವು ನಮ್ಮ ಈ ವಯಸ್ಸವರು ಗಣಪತಿ ಬಿಡ್ತಾ ಇರೋದು. ಅಷ್ಟು ವರ್ಷ ಆದ್ಮೇಲೆ ಮತ್ತೆ ಹೊಸದಾಗಿ ಕೊಡ್ಸಿರೋದು. ಗೈಸ್ ಪ್ರಸಾದಕ್ಕೆ ಅಂತ ಕೇಸರಿ ಬಾತ್ ಮಾಡ್ಸೋವಿ. ದೇವ್ರ ಪ್ರಸಾದ ಇದೆ ಗೈಸ್. ನಮ್ ಗಣಪತಿ ಫೈನಲ್ ಲುಕ್ಕು ಇದೆ ನೋಡಿ ಗೈಸ್. ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಮಳೆ. ಮಳೆ ಏನಕ್ಕೆ ಬರ್ತಾ ಅಂದ್ರೆ ಗಣಪತಿನ ಅಳ್ತಾ ಇದೆ ಅನ್ಸುತ್ತೆ. ನಾವು 7 ದಿವಸಕ್ಕೆ ಕಳ್ಸ್ಕೊಡ್ತಾ ಇರೋದಕ್ಕೆ, ಇಲ್ಲ 6 ದಿವಸಕ್ಕೆ ಕಳ್ಸ್ಕೊಡ್ತಾ ಇರೋದಕ್ಕೆ. 9 ದಿವಸಕ್ಕಂಟ ಮಡಿಕತ್ತಿದ್ದು ವರ್ಷ ವರ್ಷ. ಈ ವರ್ಷ ಸ್ವಲ್ಪ ಬೇಗ ಕಳ್ಸ್ಕೊಟ್ಬಿಡ್ತಾವೆ.
MRP right ಮಾಡಿ ಮನೆ ಮೇಘನ ಕೊಡ್ತೀಯ ನಿಮ್ಮ ಅಕ್ಕನ.
ಇವಾಗಿನ ಕಾಲದ ಐಕ್ಳುಗಳು ನೋಡ್ರಿ ಹೆಂಗಂತ ಡೈಲಾಗ್ ಹೊಡಿತಾವೆ. ಗೈಸ್ ನಮ್ಮ ಡೋಂಗಿ ವಿಜಯ್ ಅವರು ಒಂದು ಡೈಲಾಗ್ ಹೊಡಿತಾರಂತೆ ನಮ್ಮ ಗುಡ್ರ ಹೊಡೆದ ಆ ತರ. ನೋಡೋ ಬನ್ನಿ ಯಾವ ಡೈಲಾಗ್ ಹೊಡಿತಾನೆ ಅಂತ.
ಆನ್ ಮಾಡಿದೀನಿ.
ಗೈಸ್, ನಂಗೆ ಸಿಕ್ಕಾಪಟ್ಟೆ ಕಾಲು ನೋಯ್ತಿತ್ತು ಅಂತ ಬಂದು ಮನಿಕೋಬಿಟ್ಟಿದ್ದೆ. ಇವಾಗ ತಿರ್ಗಾ ನಮ್ಮ ಮಠದ ಗಣಪತಿ ಬಂದದೆ. ನೀವು ಏನಾರು ಇದೇ ತರನ ಮನ್ಗಿದ್ರೆ ಗಣಪತಿ ಸೌಂಡ್ ಏನಾರು ಆಯ್ತು ಅಂದ್ರೆ ಸಾಕು, ಟಕ್ಕಂತ ಎದ್ಬಿಟ್ಟು ಗಣಪತಿ ತಗೊಂಡೋಯ್ತೀರ ನಂತರ. ಗೈಸ್, ಎಲ್ಲ ನಗಾರೆ ಹೊಡಿತವ್ರೆ, ಚಿಕ್ಕ ಚಿಕ್ಕ ಐಕ್ಳು ಇಲ್ಲೇ ಡ್ಯಾನ್ಸ್ ಮಾಡ್ತವ್ರೆ. ನಮಸ್ಕಾರ ಅಕ್ಕ, ನಮ್ಮಮ್ಮ ನೋಡಿ. ಬ್ರೋ ಕೊಡಿ, ನಾನೊಂದ್ ರೌಂಡ್ ಓಡಿಸ್ತೀನಿ. ಅಂಕ ಗಂಡ ಏ ಅಲ್ಲ, ಗಣಪತಿ ಎತ್ಕೊ ಓಡಿಸ್ಬೇಕು.
ನಾಳೆ ಬಾ, ನಾಳೆ ನಾಳೆ ಬಾ.
ಓಡಿಸ್ತೀನಿ ಕೊಡೋಬ್ರಾ.
ಅಲ್ಲಿ
ಓಡಿಸಿದ್ರೇನು?
ಆರಿಸ್ತೀಯ ಅಂತ.
ಹಾ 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 ಹಾ, ಕೊಡೋದ್ನು ಮುರಿದ್ಬಿಟ್ಟಲ್ಲ, ಅದೆಂತ ಬುದ್ಧಿ, ದುರ್ಬುದ್ಧಿ.
ನಿನ್ನೆ ನಮ್ಮೂರಲ್ಲಿ ನಿನ್ನೆ ಹಿಂಗೆ ಗಣಪತಿ ಮುರಿದೋಗೈತೆ ಸತ್ಯವಾಗ್ಲೂ.
ಯಾರು ಓಡಿಸ್ತೀನಿ ಅನ್ಬಿಟ್ಟು ಇಸ್ಕೊಂಡು.
ಓ ಇದು ಹಂಸ ಆರಿಸ್ತೀನಿ ಅಂದ್ಬಿಟ್ಟು ಹಿಂಗೆ ಒಂದ್ ಸ್ವಲ್ಪ ಹಂಸ ದಿವಸನೇ ಗಣಪತಿ ಸೊಂಡ್ಲು ಕತ್ತೆಲ್ಲ ಮುರಿದೋಗೈತೆ.
ಹಾ ಹಾ,
ಅದಕ್ಕೆ ಓಡ್ಸ್ಬೇಡ ನೀನ್, ಬೇಡ ಸುಮ್ಮನೆ.
ಒಂದೇ ಒಂದ್ ಡ್ಯಾನ್ಸ್ ನಂಗೋಸ್ಕರ. ಗೆಳೆಯ ಗೆಳೆಯ ನೀನೇ ಓಹೋ ಗೆಳೆಯ.
ಆಯ್ತಾಯ್ತು,
ಅಣ್ಣ ಒಂದ್ ಡ್ಯಾನ್ಸ್ ನಂಗೋಸ್ಕರ ಪ್ಲೀಸ್, ಒಂದೇ ಒಂದ್ ಸ್ಟೆಪ್ ಹೊಡಿ.
ಹಂಗೆಲ್ಲ ನಂಗೆ ಕಾಲು ನೋವು ಕುಡಿಯೋಕ್ಕಾಗಲ್ಲ, ಓಕೆನಾ?
ಸರಿ ಬಿಡ, ಆಯ್ತು. ಹೇಳಿ ಅಧ್ಯಕ್ಷರೇ.
ನಮ್ಮ ಹುಡ್ಗ ವೈಟ್, ಅವ್ರ ಹುಡ್ಗಿ ಹಾಟ್.
ಗುಡ್ರ ಗುಡ್ರ ಹೇಳವಿ, ಗುಡ್ರ ಹೇಳ್ರಲ್ಲ.
ಗಣೇಶ ತಿನ್ನೋದ್ ನಾಡು, ನಾ ತಿನ್ನೋದ್ ಕಾಡು.
ಗೈಸ್, ಇವಾಗ ನಮ್ಮ ಅಣ್ಣ ಹೇಳ್ತೇನೆ, ನಮ್ಮ ಅಣ್ಣ ಹೇಳ. ನೀ ಹೇಳ.
ನನ್ನ ಹೆಸರು ಎಷ್ಟು? ನನ್ನ ಹೆಸರು ಎಷ್ಟು? ನನ್ನ ಡವ್ ಕಟ್ಲಿಕ್ಕೆ ಎಷ್ಟು?
ನಮ್ಮ ಬಾಮ ಇದ ಮಿಸ್ಸಾನು ಅವನ್ ಕಿಸಾನು.
ಅಪದಣ, ನೀನ್ ಒಂದೇ ಒಂದ್ ಸ್ಟೆಪ್ ಹಾಕ್ಬೇಕು ನಂಗೋಸ್ಕರ. ನಾನ್ ಡೈಲಾಗ್ ಹೊಡಿತೀನಿ, ನೀನ್ ಏನಾದ್ರು ಸ್ಟೆಪ್ ಹಾಕ್ತೀರ ಅಂದ್ರೆ. ಏ ಕಾಲ್ ನೋವು ಏನಿಲ್ಲ, ಏನಾರು ಒಂದ್ ಚೂರು ಹೊಡಿ. ಡೊಂಗಿ ಒಂದ್ ಡೈಲಾಗ್ ಹೊಡಿತೀನಿ ಅಂದೆಲ್ಲ ಹೊಡಿ ಬದಾವೆ.
ನಮಗೆ ಡೈಲಾಗ್ ಹೊಡೆದ ಕೇಳಿ ಈಗ.
ಹೊಡಿ ಹೊಡಿ ಬ್ರೋ, ಆಯ್ತು.
ಆ ವಿಕೆ ಅಣ್ಣ ಇರೋಣ, ವಿಕೆ ಹೇಳ್ತಾನೆ.
ನಮ್ಮ ಅಣ್ಣನ ಹೆಸರು ವೆಂಕಿ, ತಿಕ್ಕೆ ಬಿಡ್ತಾನೆ ಬೆಂಕಿ.
ಗೈಸ್ ಫೈನಲ್ ಕೌಂಟ್ ಡೌನ್ ಪೂರ್ತಿ ಮುಗೀತು. ಇಲ್ಲಿ ನೋಡಿ ನಗರೆ ಅವರು ಜೀಪ್ ಹತ್ಕೊ ಹೋಯ್ತವ್ರೆ. ಇವಾಗ ಕಡೆ ನಮ್ಮ ಗಣಪತಿನೂ ಹೋಯ್ತಾ ಇದೆ ಮುಳ್ಕೊಳಕ್ಕೆ. ಗಣಪತಿ ಕೂರ್ಸ್ದಾಗೆಲ್ಲ ಏನೋ ಒಂಥರ ಖುಷಿ ಆಯ್ತದೆ, ಹೋಗ್ಬೇಕಾದ್ರೆ ಏನೋ ಒಂಥರ ಬೇಜಾರಾಯ್ತದೆ, ದುಃಖ ಆಯ್ತದೆ. ಲಾ ನಾನು ಬರ್ತೀನಿ ಇರಲ್ಲ.
ಗಾನಚತುರಾಯ ಗಾನ ಪ್ರಾಣಾಯ ಗಾನಾಂತರಾತ್ಮನೇ.
ಗೈಸ್ ಇಲ್ಲೂ ಯಾರೋ ಒಬ್ರು ಗಣೇಶ ಬಿಡ್ತಾವ್ರೆ. ನಾವು ಗಣಪತಿ ಇವತ್ತು ಬಿಡ್ತಾವಿ, ಇವ್ರು ಇವಾಗ ಗಣಪತಿನ ಇವತ್ತೇ ಬಿಡ್ತಾವ್ರೆ. ಡ್ಯಾನ್ಸ್ ಮಾಡಿರಲೇ. ಪರವಾಗಿಲ್ಲ ಪರವಾಗಿಲ್ಲ. ತಗಮ್ಮ.
ಹೋಗಪ್ಪ.
ಅದೇ ಇಲ್ಲ ಬಾ, ನಿನ್ನೆ ಸೇರ್ಸ್ಬಿಡ್ತೀವಿ ಬಾ ಒಳಿ ಒಳಿಕೆ. ಟಾಕ್ಸಿ ಇದ್ಯಾಕೆ ಹಿಂಗೆ ಹೇಳ್ತೀಯ ನೀನು? ಗೈಸ್ ಕೊನೆಗೆ ಒಳೆ ಬಂದೇ ಬಿಡ್ತು ನೋಡಿ, ಅದೇ ಕಾಣಿಸ್ತಾ ಇರೋದೇ ಒಳೆ. ವಿಜಯ್ ಗಣಪತಿ ಮುಳುಗಿಸ್ತೀಯಾ?
ಬಾಯ್, ನಾನು ಜೊತೆಗೆ ನಾನು ಮುಳುಗ್ತೀನಿ ಬಲ.
ಗೈಸ್ ಇದೇ ಒಳಗೆ ಬಿಡ್ತಾ ಇರೋದು. ಅಣ್ಣ ಯಾವ ಹೊಳೆ ಇದು?
ಇದು ಕಪಿಲ, ಕಬಿನಿ, ಕಬಿನಿ.
ಕಪಿಲ, ಕಬಿನಿ, ಕಬಿನಿ ಗೈಸ್ ಇದು. ಎಷ್ಟು ದೂರ ಕಾಣಿಸುತ್ತೆ ಅಷ್ಟು ದೂರಕ್ಕೂ ಹರ್ಕ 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 ಹೋಯ್ತಾ ಅದ. ಇಲ್ಲಿಂದ ಹರ್ಕ ಹೋಗಿ ಕಾವೇರಿ ನದಿಗೆ ಸೇರುತ್ತೆ.
ಟಿ ನರಸೀಪುರದಲ್ಲಿ ಸಂಗಮ ಆಗುತ್ತೆ.
ಟಿ ನರಸೀಪುರದಲ್ಲಿ ಕಾವೇರಿ ನದಿಗೆ ಸೇರ್ಕೊಳ್ಳೋದು. ಗೈಸ್ ನಮ್ಮೂರವರೆಲ್ಲ ಆಲ್ರೆಡಿ ಬಂದು ನಿಂತ್ಬಿಟ್ಟವ್ರೆ. ಇವಾಗ ಗಣಪತಿ ಮುಳುಗ್ಸೋದೊಂದೇ ಬಾಕಿ. ಸಾರಿ ಗೈಸ್, ಗಣಪತಿ ಬಿಡೋದು. ಬಾಯ್ ಬಾಯ್ ಗಣೇಶ. ಐಸ ಐಸ.
మన్నించయ్యా తప్పు మన్నించయ్యా. గానోత్సుకాయ గానమత్తాయ గానోత్సుక మనసే.
ಗೈಸ್ ಮೂರ್ ಸತಿ ಮುಳುಗ್ಸಕ್ಕೆ ಯಾರಿಲ್ಲ, ಒಂದೇ ಸತಿ ಮುಳುಗ ಬಿಡ್ತಾ ಹೋದು ಗಣಪತಿ, ಮೇಕ್ ಬರ್ನೇ ಇಲ್ಲ. ಗೈಸ್ ಕೊನೆಗೂ ಗಣಪತಿ ಮುಳುಗಿಸ್ಬಿಟ್ಟು ಒಟ್ಟಿಗೆ ಬಂದ ಬಿಟ್ಬಿಟ್ಟು. ಅಪ್ಪ ಗಣಪತಿ ಬಿಟ್ಟು ಅಪ್ಪ ನೀನು ಬರೆಯಪ್ಪ ಹೊಸಿ.
ನಾನ್ ಬರಕ್ ಟೈಮ್ ಆಗ್ಬೇಕಲ್ಲಪ್ಪ ಪೋಸ್ಟ್ ಆಫೀಸಿಂದ.
ಅಪ್ಪ ಏನಪ್ಪ ಇದು, ಅಯ್ಯೋ.
ಅಪ್ಪ ಫುಲ್ ಜೋಶಲ್ಲಿ ಇದೆ ಸಮಾಚಾರ.
ಯಾರನ್ನ ಬಿಟ್ಟವ್ರು ಗಣಪತಿಯ? ಯಾರು ಬಿಟ್ಟವ್ರು?
ಇದು ನಾಳೆ ಒಳಗಡೆ ಇಳ್ಬಿಟ್ಟು ನಾನು.
ನೀನೆಲ್ಲ ಸಂಜು ಕಂಡ್ಬಿಡು ಬಿಟ್ಟದು.
ಅಪ್ಪ, ಈ ನೀನು ಬರ್ಬೇಕಿತ್ತು ಕಣಪ್ಪ.
ನಾನು ಬರ್ಬೇಕು ಹೋಗಿದ್ರು.
ಗಣಪತಿ ಕೇಳ್ತಿದ್ ಕಣಪ್ಪ, ನಿಮ್ಮ ಅಪ್ಪನ್ ಕರ್ಕವ್ರೆ ಅಂತ.
ಯಾರು ಗಣಪತಿ? ಗಣಪತಿಗೆ ಮಾತೇ ಬರಲ್ವಲ್ಲ, ಗಣಪತಿ ಕೇಳದ್ದ.
ಅಪ್ಪ, ನನ್ ಮನ್ಸಿನ ಮಾತಿಂದ ಕೇಳ್ತೀನಿ. ಏನಮ್ಮ?
ಒಬ್ರುಗಳಿ ಒಳಗೆ ಹೋಗಿದ್ದ ನಮ್ಮೂರು ಇಲ್ಲೇ ಬಿಡ್ತೀವಿ ಅಂದ್ರೆ
ಏನ್ ಮಾಡ್ತಿದ್ಯಾ? ಇಲ್ಲಿ ನೀರಿರ್ಲಿಲ್ಲ ಅಂದ್ಬಿಟ್ಟು ಉಮ್ರುಗಳಿ ಒಳಗೆ ಹೋಗ್ಬಿಟ್ಟಿದ್ದು. ಅಪ್ಪಯ್ಯ.
ಗಣಪತಿ ಒಬ್ರಿಗೆ ಮಾತು ಬರ್ತದಪ್ಪ.
ಹ್ಞೂ ಕಣಪ್ಪ, ನನ್ ಜೊತೆ ಮಾತಾಡ್ತು.
ನಿನ್ ಜೊತೆ ಏನ್ ಮಾತಾಡ್, ನೀನ್ ಅಷ್ಟೋ ಭಕ್ತಿವಂತನ?
ಹ್ಞೂ ಕಣಪ್ಪ, ಅಯ್ಯೋ ನನ್ನಂತ ಭಕ್ತಿವಂತ ಗಣಪತಿಗೆ ಇನ್ನೊಬ್ಬ ಭಕ್ತನೇ ಸಿಗಲ್ಲ.
ಭಕ್ತನೇ ಇಲ್ಲ ಅಲ್ವಾ?
ಹ್ಞೂ ಕಣಪ್ಪ.
ಸ್ವಾಮಿ ಬಿಟ್ರದ ಕಂಡ್ಬಿಡು ಅವನು.
ಕೆಲ್ಸಕ್ಕೆ ಹೋಗಿದ್ಯಾಪ?
ಪೋಸ್ಟ್ ಆಫೀಸ್ಗೆ ಹೋಗಿದ್ದೆ ಕಣಪ್ಪ ಡ್ಯೂಟಿಗ.
ಡ್ಯೂಟಿ ಅಲ್ಲ ಕಣಪ್ಪ, ಅದು ಡ್ಯೂಟಿ. ಗೈಸ್, ನಾಳೆ ನಾನು ನಮ್ಮಮ್ಮ ಔಟ್ ಸೈಡ್ ಕಂಟ್ರಿಗೆ ಹೋಯ್ತೇವೆ ಅಪ್ಪ. ನಾಳೆ ನಮ್ಮಮ್ಮನೂ ನಾನು ಔಟ್ ಸೈಡ್ ಕಂಟ್ರಿಗೆ ಹೋಯ್ತೇವೆ ಕಣಪ್ಪ.
ಔಟ್ ಸೈಡ್ ಕಂಟ್ರಿ ಅಂದ್ರೆ ಇಂಡಿಯಾ ಬಿಟ್ಟು.
ಯಾ ಇಂಡಿಯಾ ಬಿಟ್ಟೋಯ್ತೀವೋ ಇಲ್ಲ ದೇಶನೇ ಬಿಟ್ಟೋಯ್ತೀವೋ. ವ್ಲಾಗ್ ಕಣಮ್ಮ ಅದು, ಜಗಳ ಪ್ರ್ಯಾಂಕ್ ಜಗಳ, ಅದು ರಿಯಲ್ ಜಗಳ ಅಲ್ಲ. ಶಶಿಕಲಮ್ಮ
ಹಂಗ ಓಡಾರ ಪ್ರ್ಯಾಂಕ್ ಅನ್ಕದ ಅದೇ ಸೀರಿಯಸ್ ಆಗೋಯ್ತಾ?
ಅಯ್ಯೋ ಮೂದೇವಿ ವಾಡ್ದ್ ಕೊಟ್ಟಿ ಕುಲಾಯಿಸ್ಬಿಟ್ಟೆ ಅನ್ಕೋ ಹಂಗೆ.
ಅಯ್ಯ, ಅವನ ಕೈ ಕಾಲಿಲ್ಲ.
ಅವನ್ ಏನಮ್ಮ ಮಾಡಾನು? ಗೈಸ್, ಗಣಪತಿ ಬಿಟ್ಟಾಯ್ತು. ಇವಾಗ ಮೀನ್ ಸಾಂಬಾರ್ ತಿಂತವ್ನೆ. ಅದು ನಮ್ಮಮ್ಮ ನೆನ್ನೆ ತಂದಿತ್ತು. ನೆನ್ನೆ ನಾನು ನಮ್ಮ ಸಸಾಂಕ್ ಇಬ್ರು ತಿಂದಿರ್ಲಿಲ್ಲ, ಗಣಪತಿ ಬಿಡ್ಬೇಕು ಅಂದ್ಬಿಟ್ಟು. ಅದಕ್ಕೆ ಹೋಗಿ ಎತ್ ಮಡಗಿತ್ತು, ಅದ ಕೊಡ್ತದೆ. ಅಮ್ಮ ಒಂದ್ ಪ್ಲೇಟ್ ಕೊಡುವುದ ಶಶಿಕಲಮ್ಮ? ನಾಳೆ ಔಟ್ ಸೈಡ್ ಕಂಟ್ರಿಗೆ ಬೆಳಗಿನ ಜಾವ 8 ಗಂಟೆಗೆ ಗೈಸ್ ರೆಡಿ ಆಗ್ಬಿಡಮ್ಮ. ನಾಳೆ ನಾನು ನಮ್ಮಮ್ಮ ಕಾರ್ ಕಣಮ್ಮ.
ನಿಮ್ ಕಾರ್ ಸರಿ
ಗೈಸ್, ನಾನು ನಮ್ಮಮ್ಮ ಕಾರಲ್ಲಿ ಟ್ರಿಪ್ ಹೋಯ್ತಾ ಇರೋದು. ಗೈಸ್, ನಾಳೆ ವಿಡಿಯೋ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ನಾಳೆ 7 ಗಂಟೆಗೆ ಬರ್ತದೆ ಸಂಜೆ. ಪ್ಲೀಸ್ ಬಪ್ಪ ನೀನು ಔಟ್ ಸೈಡ್ ಕಂಟ್ರಿ ಟ್ರಿಪ್ಗೆ.
ನಾನು ಹೇಳೋದು ಅರ್ಥ ಮಾಡ್ಕೊ.
ಹಾ
ಶುಕ್ರವಾರ ಬೇಕಾದ್ರೆ ರಜಾ ಆಗ್ತಾ ಇದ್ದೆ, ರಜಾ ಆಯ್ತು.
ಅಪ್ಪ, ನಾನು ಇಂಟರ್ನ್ಯಾಷನಲ್ ಟ್ರಿಪ್ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಮ್ಮ ಅಂತ ಅನ್ಕೊಂಡಲ್ಲಪ್ಪ, ನೀನೇನಪ್ಪ ರಜಾ ಹಾಕಕ್ ಹಿಂಗ್ ಆಡ್ತೀಯಲ್ಲಪ್ಪ. ಗೈಸ್, ನಮ್ಮ ಅಪ್ಪ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಯಾರೋ ಗಾದೆ ಹೇಳಿದ್ನ ಸೀರಿಯಸ್ ಆಗಿ ತಗೊಬಿಡದೆ. ಯಾವ ರೇಂಜ್ ಸೀರಿಯಸ್ ಆಗಿ ತಗೊಬಿಡದೆ ಅಂದ್ರೆ ನಿಜ ಅನ್ಕೊಳ್ಳಿ, ನಮ್ಮಮ್ಮ ಯಾವಾಗ್ಲೂ ಹೇಳ್ತೀನಿ ನೀವು ಬನ್ನಿ ನೀವು ಬನ್ನಿ ಅಂತ. ಆದ್ರೆ ನಮ್ಮಪ್ಪ ಬರೋದೇ ಇಲ್ಲ. ಪಾಪ
ತಿಂಡಿ ತಂದಿಲ್ಲ ಬಿಡು ನಾವು.
ಗೈಸ್, ನಮ್ಮಪ್ಪ ಎಲ್ಲ ವಿಷಯದಲ್ಲೂ ಸರಿ, ಬಟ್ ಆದ್ರೆ ಈ ರಜಾ ಗೀಜಾ ಹಾಕು ಅಂದ್ರೆ ಮಾತ್ರ ಹಾಕಕ್ಕಂತೂ ಆಗಲ್ಲ ಅನ್ಸುತ್ತೆ. ಅಪ್ಪ ಹಾಕಪ್ಪ.
ನಾನು ಹೇಳಲಿಲ್ಲ ಹಾಕತ್ನಿ ಅಂತ.
ಯಾವಾಗ?
ಶನಿವಾರ ಹಾಕತ್ನಿ ಅಂತ ಹೇಳಿಲ್ವಾ? ಭಾನುವಾರ ರಜಾ ಅಲ್ಲ.
ಅಯ್ಯೋ, ಒಂದ್ ದಿವ್ಸಕ್ಕೆ ದುಬೈಗೆ ಹೋಗಿದ್ ಬರ್ಬೋದು ಬಿಡಪ್ಪ. ನಾಳೆ ಟ್ರಿಪ್ಗೆ ನಮ್ಮಮ್ಮ ಇಲ್ಲಿ ಅವ್ರ ಸೀರೆಗಳು ರೆಡಿ ಮಾಡ್ಕೊತದೆ, ನಂಗೆ ಪ್ಯಾಂಟ್ಗಳೆಲ್ಲ ರೆಡಿ ಮಾಡಿಟ್ಟದೆ. ಗೈಸ್, ಬಟ್ಟೆ ಎಲ್ಲ ಐರನ್ ಮಾಡ್ತಾವನಿ ಇವಾಗ. ಅಪ್ಪ, ಇವಾಗ ನಾವು ಮನೇಲಿ ಇರಲ್ವಲ್ಲ, ಒಂದ್ ಅಷ್ಟು ದಿವ್ಸಕ್ಕಂಟ ಟ್ರಿಪ್ ಹೋಗಿರ್ತೀವಲ್ಲ,
ಅಷ್ಟು ದಿವಸ ಅಂದ್ರೆ ಒಂದು ತಿಂಗಳ 2 ತಿಂಗಳ.
ಒಂದ್ ಅದಕ್ಕಿಂತ ಜಾಸ್ತಿನೂ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಬೇಜಾರಾಗಲ್ವಪ್ಪ ನಿಂಗೆ?
ಏನಪ್ಪ ಬೇಜಾರಾಯ್ತದ,
ಬೇಜಾರಾಗಲ್ವ ನಿಂಗೆ? ನಾವು ನಮ್ಮನ್ನ ನನ್ನನ್ನು ಮಿಸ್ ಮಾಡ್ಕೊಳ್ಳಲ್ವಾ? ಅಮ್ಮನ್ ಮಿಸ್ ಮಾಡ್ಕೊಳ್ಳಲ್ವಾ?
ಬೇಜಾರು ಆಯ್ತದ ಕಣಪ್ಪ, ಏನ್ ಮಾಡಕ್ಕಾಗ್ತದ?
ಅಲ್ಲಿ ಅಮ್ಮ ಬೇಜಾರೇ ಆಗಲ್ಲ ಅಂತ ಅಲ್ಲಿಂದ ಏನು.
ಅವಳ ಅನಿಸಿಕೆ ಅದು, ಬೇಜಾರು ಆಯ್ತದ ಕಣಪ್ಪ.
ಮತ್ ನೀನು ಬಪ್ಪ.
ನನ್ಗೆ ಪೋಸ್ಟ್ ಆಫೀಸಲ್ಲಿ ರಜಾ ಸಿಕ್ಕಲ್ಲ ಅಂತ ಹೇಳಿಲ್ವಪ್ಪ.
A few moments later.
ಈ ನಿನ್ನ ಶೌರ್ಯ ಎಲ್ಲ ಎಲ್ಲವೋ ಶಿಖಂಡಿ ಅಡಿಗಳ ನಿನ್ನಂತ ಢೊಂಗಿಯನ್ನು ಕದನದೊಳ ಪಾರ್ಥನಂ ಕೈವಾರ್ತನಂ ಕೆಣಕಿ ಉಳಿದವರಿಲ್ಲ. ಲ ಇವತ್ ಸೀರಿಯಸ್ ಆಗಿ ಜಗಳ ಐತೆ ಕಣ, ಡೋಂಗಿ ತರ ಆಡಿದ್ರೆ ಸೀರಿಯಸ್ ಆಗಿ ಮಾಡ್ದಿ ಮಕ್ಕ ಮುಸುಡಿ ಏನು ಮಡಗಲ್ಲ ವಿಜಯ್.
ಚಿಕ್ಕ ಮಕ್ಳ ಮೇಲೆ ಕೈ ಮಾಡಲ್ಲ ಕಣ ನಾನು.
ಲೋ ನನ್ನ ನಿನ್ ಜೊತೆ ಜಗಳ ಆಡ್ಬೇಕು ಸೀರೆಗೆ ಅವತ್ತಿರ್ಲಿಲ್ಲ ಕಣ ನಂಗೆ ನಿನ್ ಮಕ್ಕ ನೋಡಿದ್ರೆ.
ನಾನು ಎಲ್ಲಿ ರ್ಯಾಸಲ್ಲಿ ಒಡಗಿಡ್ದ್ಬಿಟ್ಟೆ ನಮ್ಮ ಮುದವೀಗ ಅಂತ ಒಂದು ಮೈಂಡು ಕಂಟ್ರೋಲ್ ಮಾಡಿ ಮಾಡಿ ಸಿಂಪಲ್ ಇಟ್ಕೊಳ್ತೀನಿ.
ಅಯ್ಯೋ. ಮಗನ ನನ್ನ ಹೊಡೆದಿರೋ ಏಟೆಲ್ಲ ತೀರ್ಸ್ಕೊಳಗಂಡ ಹುಟ್ಟಲ್ಲ ಡೊಂಗಿ ಡೊಂಗಿ ವಿಜಯ್. ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತವನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಯಾಕೋ ನಿದ್ದೆ ಬರಲ್ಲ ಅನ್ಸುತ್ತೆ. ಏನಕ್ಕಂದ್ರೆ ಅದು ಎಲ್ಗೋ ಹೋಯ್ತಾವೆ ಅಲ್ಲ, ಆ ಜಾಗ ಯಾವುದು ಅಂತ ನಾಳಿನ ವ್ಲಾಗಲ್ಲಿ ಗೊತ್ತೈತೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾಳಿನ ಕಂಟೆಂಟ್ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬಿಡಿ. ನಾಳೆ 7 ಗಂಟೆಗೆ ಬರುತ್ತೆ ವಿಡಿಯೋ. ನಾಳೆ ಎಲ್ಲೋಯ್ತಾವಿ, ಏನು ಮಾಡ್ತೀವಿ ಅಂತೆಲ್ಲ ಗೊತ್ತಾಗೋದು ನಾಳೆ 7 ಗಂಟೆಗೆ. ಅಲ್ಲಿವರೆಗೂ take care, love you, tata, bye bye, love you ಜಾಸ್ತಿ.
영원하지 않다는 말은 믿지 않을래.